ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಇವತ್ತಿನ ದಿನ 19-3-2024ರಂದು ಬೈಲಹೊಂಗಲ ತಾಲೂಕಿನ ನಯಾನಗರ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಪಿಎಂ ಶ್ರೀ ಯೋಜನೆಯ ಅಡಿಯಲ್ಲಿ ಶಾಲಾ ಮಕ್ಕಳ ಆರೋಗ್ಯ ತಪಾಸಣಾ ಶಿಬಿರವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಬೈಲಹೊಂಗಲ ಮತ್ತು ತಾಲೂಕಾ ಆರೋಗ್ಯ ಅಧಿಕಾರಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ಸಹಕಾರದಿಂದ ಏರ್ಪಡಿಸಲಾಗಿತ್ತು. ಆರೋಗ್ಯ ತಪಾಸಣಾ ಶಿಬಿರವನ್ನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಎಎನ್ ಪ್ಯಾಟಿಯವರು ಉದ್ಘಾಟಿಸಿ, ಪಿಎಂ ಶ್ರೀ ಯೋಜನೆಯಡಿ ಆಯೋಜಿಸಲಾದ ಈ ಆರೋಗ್ಯ ತಪಾಸಣೆಯ ಲಾಭವನ್ನ ಎಲ್ಲ ಮಕ್ಕಳು ಪಡೆದುಕೊಂಡು ಉತ್ತಮ ಆರೋಗ್ಯದೊಂದಿಗೆ ಉತ್ತಮ ಶಿಕ್ಷಣವನ್ನ ಪಡೆಯಬೇಕೆಂದು ಮಾತನಾಡಿದರು. ಆರೋಗ್ಯ ತಪಾಸಣಾ ಶಿಬಿರದ ಆಯೋಜನೆಗೆ ಸಾಕಷ್ಟು ಸಹಕಾರ ನೀಡಿದ ತಾಲೂಕಾ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಮಾನ್ಯ ಶ್ರೀ ಎಸ್.ಎಸ್. ಮುತ್ನಾಳೆಯವರು ಆರೋಗ್ಯ ಶಿಕ್ಷಣದ ಕುರಿತು ಮಾತನಾಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಿದ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಯಲ್ಲಪ್ಪ ಏಣಗಿಯವರು ನಮ್ಮೂರ ಶಾಲೆಯ ಎಲ್ಲ ಮಕ್ಕಳು ಆರೋಗ್ಯ ಶಿಬಿರದ ಪ್ರಾಮುಖ್ಯವನ್ನ ತಿಳಿದುಕೊಂಡು ಪಿಎಂ ಶ್ರೀ ಯೋಜನೆಯಲ್ಲಿ ಇಂತಹ ಹಲವಾರು ಕಾರ್ಯಚಟುವಟಿಕೆಗಳಿದ್ದು ಅವುಗಳ ಯಶಸ್ವಿಗಾಗಿ ನಾವು ಸದಾ ಸಿದ್ಧರಿದ್ದೇವೆ ಎಂದು ಮಾತನಾಡಿದರು. ಸುಮಾರು 320 ಶಾಲಾ ವಿದ್ಯಾರ್ಥಿಗಳ ಆರೋಗ್ಯ ತಪಾಸಣೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಶ್ರೀ ಬಿಎನ್ ಕಸಾಳೆ, ಸರ್ಕಾರಿ ಪ್ರೌಢಶಾಲೆ ನಯಾನಗರದ ಮುಖ್ಯೋಪಾಧ್ಯಾಯರಾದ ಶ್ರೀ ಎನ್ಆರ್ ಮಾಳನ್ನವರ, ಸೀನಿಯರ್ ಲ್ಯಾಬ್ ಟೆಕ್ನಿಷಿಯನ್ ಆದ ಮಾನ್ಯ ಶ್ರೀ ಡಿಎಸ್ ದೇಸಾಯಿ, ಮಕ್ಕಳ ತಜ್ಞರಾದ ಡಾಕ್ಟರ್ ಅಭಿನೀತ ಸಾಮಂತ್, ದಂತ ವೈದ್ಯರಾದ ಡಾಕ್ಟರ್ ವೀರಣ್ಣ ಮಡ್ಲೂರ್ ಹಾಗೂ ಡಾಕ್ಟರ್ ಸಾಗರ್ ಸರ್, ಆರ್ಬಿಎಸ್ಕೆ ವೈದ್ಯರಾದ ಡಾಕ್ಟರ್ ರಾಯಣ್ಣ ನಾಯ್ಕರ್ ಮತ್ತು ಡಾಕ್ಟರ್ ವಿಜಯಲಕ್ಷ್ಮಿ ಬಾರ್ಕಿ, ಬೆಳವಡಿಯ ಸಮುದಾಯ ಆರೋಗ್ಯ ಅಧಿಕಾರಿಗಳಾದ ಶ್ರೀ ಡಿಎಸ್ ಜೆಂಡೇಕರ್, ವಿದ್ಯಾ ಕೋಚ್ಗೆ ಮತ್ತು ಅಕ್ಕ ಮಹಾದೇವಿ ಪಾಟೀಲ್, ಕಿರಿಯ ಪ್ರಯೋಗಾಲಯದ ತಜ್ಞರಾದ ಶ್ರೀ ಸುನೀಲ್ ಕರಿಗಾರ್, ಅರುಣ್ ದೇಸಾಯಿ, ಶೌಕೀರ್ ಬಾಳೋಗ, ಶಿಕ್ಷಣ ಸಂಯೋಜಕರಾದ ಶ್ರೀ ಪ್ರಕಾಶ ಮಾಸ್ತಿಹೊಳಿ, ಬಿಆರ್ಪಿ ಯವರಾದಂತಹ ಎಸ್ಎಸ್ ಚಳಕೊಪ್, ಶ್ರೀ ಎಂಎನ್ ಕಾಂಬ್ಳೆ, ಅಜ್ಜಪ್ಪ ಅಂಗಡಿ, ಯುಟಿ ಕೋಲಾರ್ಕೊಪ್ಪ, ಸಿಆರ್ಪಿ ಅವರಾದ ಎಸ್ಬಿ ನೇಸರ್ಗಿ, ರವಿ ತುರ್ಮರಿ, ಎಸ್ಡಿಎಂಸಿ ಸದಸ್ಯರಾದಂತಹ ಮಲ್ಲಪ್ಪ ಏನ್ಗಿ, ಯಮನಪ್ಪ ಶಿವನ್ನವರ, ಮೌನೇಶ್ ಬಡಿಗೇರ್, ಶ್ರೀಮತಿ ಸುಮಿತ್ರಾ ಘಾಟ್ಗೆ, ಶ್ರೀಮತಿ ರಾಜೇಶ್ವರಿ ಹಡಪದ, ಮಹಾದೇವಿ ಕಲಬಾವಿ, ರೂಪಾ ಉಜ್ಜಿನಕೊಪ್ಪ, ನಯಾನಗರ ಗ್ರಾಮದ ಆಶಾ ಕಾರ್ಯಕರ್ತೆಯರು, ನಯಾನಗರ ಶಾಲೆಯ ಗುರುಗಳು ಹಾಗೂ ಗುರುಮಾತೆಯರು ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮವನ್ನು ಪಿಎಂ ಶ್ರೀ ಯೋಜನೆಯ ನೋಡಲ್ ಶಿಕ್ಷಕರಾದ ಶ್ರೀ ಪಿಪಿ ಸೊಂಟಕ್ಕಿಯವರ ನಿರೂಪಿಸಿದರು. ಪ್ರಧಾನ ಗುರುಗಳಾದ ಶ್ರೀ ಎಂಎಂ ಸಂಗೊಳ್ಳಿಯವರು ಸ್ವಾಗತಿಸಿದರು. ಹಿರಿಯ ಶಿಕ್ಷಕರಾದ ಶ್ರೀ ಎಸ್ಡಿ ಹಿರೇಮಠ ಅವರು ವಂದಿಸಿದರು. ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಪೂರ್ಣವಾಗಿ ನಡೆಸಲಾಯಿತು.